ಬೆಳಗ್ಗೆ ಲಘು ಎದ್ದು ಎಲ್ಲಾ ಕೆಲಸ ಮಾಡಿದೆ ನೋಡಿ ಇವತ್ತು. ಕಸನೆಲ್ಲ ಮಾಡಿದೆ, ಅರ್ಬಿ ಹೋಗಿದೆ, ಆಮೇಲೆ ನಾನ್ ನಾಷ್ಟ ಮಾಡಿದೆ. ಹಬ್ಬ ಎಷ್ಟು ಕೆಲಸ ಮಾಡಿದೆ ನೋಡ್ ನಾ ಇವತ್ತು. ಆರಾಮ್ ಕುಂದ್ರಬೋದು ಈಗ. ಏ ಬಾಡ, ಸಾಕ್ ಬಿಡ್ಲಾ, ಸಾಕ್ ನಾಟಕ. ದೂಕ್ಸಿದ್ರೆ ಹೋಗಿ ಗಟ್ರನ್ಯಾಗ ಬೀಳು ಹಂಗದಿ ಅಂತ. ಸಾಕ್ ಇಡ.
ಸುಮ್ಮಿರಕ್ಕ, ಜಿಮ್ ಮಾಡತ್ತೇನ ಜಿಮ್.
ನೋಡೇನ್ ಬಿಡಪ್ಪ ನೀ ಹಿಂಗ್ ಜಿಮ್ ಮಾಡೋದು. ಮೊನ್ನೆ ಗೊತ್ತಾಗಿತ್ ನೀ ಶಾಲಿಗೆ ಹೋದಾಗ ಹುಡುಗರ ಕಡೆ ಹೊಡ್ಸ್ಕೊಂಬಂದಿ. ಅದು ಎರಡನೇದ ಹುಡುಗ ಈಟದ ನಾವು ಚೋಟ್ ಮೆಣಸಿನ್ಕಾಯಿ ಗತಿ ಅವನ್ ಕಡೆ ಹೊಡ್ಸ್ಕೊಂಬಂದಿ. ಈಗ ಜಿಮ್ ಮಾಡತ್ತ ನೀವ್. ಸಾಕ್ ನಾಟಕ. ಜಿಮ್ ಮಾಡ್ತಾನಂತ ಜಿಮ್.
ಮಾಡೋದಿಲ್ಲ ತಗೋ ಅಕ್ಕ.
ಹ್ಮ್ ಹ್ಮ್
ಅಕ್ಕ ಕೇಳಿಲ್ಲ, ಇವತ್ತು ಹೆಂಗಾದ್ರು ನಾವು ಮನ್ಯಾಗ ಅದೇವಿ, ಖಾಲಿನೂ ಅದೇವಿ, ಅಜ್ಜಿ ಮನಿಗೆ ಹೋಗ್ರುನು.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದ್ ನೋಡ್ತಮ್ಮ, ನಂಗೂ ನಿನ್ನೆ ಭಾಳ ನೆನಪಾಗತ್ ಬಿಟ್ಟಾಳ ಅಜ್ಜಿ. ನಾವು ಸಣ್ಣವ್ರಿದ್ದಾಗ 2 ರೂಪಾಯಿ 3 ರೂಪಾಯಿ ಕೊಟ್ರ ಅಂಗಡಿ ಹಂಗ ಓಡೋಡ್ ಹೊಕ್ಕಿದ್ವಿ. ಹಾ ಹೋಗುನಂತಗ.
ಹಾ ಹೋಗುನ್ ತಗೋ.
ಆದ್ರ ತಮ್ಮ ಖಾಲಿ ಕೈಲಿ ಹೋಗಾಕ್ ಬರಂಗಿಲ್ಲ. ಬೇಕ್ರ್ಯಾಗ ಏನ್ರ ತಗೊಂಡ್ ಹೋಗ್ಬೇಕಂದ್ರ ನಮ್ ಕಡೆ ರೊಕ್ಕಾನೂ ಇಲ್ಲ.
ಒಂದ್ ಕೆಲಸ ಮಾಡು, ನಮ್ಮ ಮನ್ಯಾಗ ಏನೈತೆ ಅದ ತಗೊಂಡು ಹೋಗಿ ಕೊಟ್ಟು ಬಿಡುನು.
ಮನ್ಯಾಗ ಏನು ಇಲ್ಲ. ಹಾ ಹೋಳ್ಗಿ ಮಾಡ್ಕೊಂಡ್ ಹೋಗುನ.
ಹೌದು, ಹಾ ಹೌದ್ ನಡಿ ಅಕ್ಕ.
ನಾವ್ ಸಣ್ಣರಿದ್ದಾಗ ಅಜ್ಜಿ ಮಾಡ್ಕೊಡ್ತಿದ್ಲು ನಮಗ, ಈಗ ನಾವ ಮಾಡ್ಕೊಂಡ್ ಹೋಗುನ.
ಹಾ ಹಾ ಆತ್ ನಡಿ.
ಖುಷಿ ಪಡ್ತಾಳಾಕಿ, ಹೌದಿಲ್ಲ?
ಹಾ ಹೌದು.
ಹೌದ, ಬಾ ನಡಿ. ತಮ್ಮ ಈಗ ಹೋಳ್ಗಿ ಮಾಡಕ್ ಏನೇನ್ ಬೇಕಂದ್ರ ಬೆಲ್ಲ, ಮೈದಾ ಹಿಟ್ಟು, ಕಡ್ಲಿ ಬ್ಯಾಳಿ, ಆಮೇಲೆ ಯಾಲಕ್ಕಿ.
ಹಾ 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 ಹಾ
ಫಸ್ಟ್ ಈಗ ಬ್ಯಾಳಿ ಕುದಿಸ್ಕೊಳ್ಳೋದು.
ಹಾ
ಹಾ ಎಲ್ಲದಕ್ಕೂ ಹೂನ ಅನ್ನತಿಯಲ್ಲ.
ಹಾ ಚಾಲು ಮಾಡಕ್ಕ ನೀ.
ಹಾ ಫಸ್ಟ್ ಈಗ ಬ್ಯಾಳಿ ಕುದಿಸ್ಕೊಳ್ಳೋಣಂತ.
ಹಾ
ತಮ್ಮ ಫಸ್ಟ್ ತೊಳ್ಕೊಳ್ಳು, ನೀವು ಹಿಡ್ಕೋ ಪೈಪ್.
ಹಾ
ಅಯ್ಯ ಆಟಾಡತೇನ?
ಇಲ್ಲಿ ತಗೋ ಅಕ್ಕ.
ಸಾಕ್ ತೆಗಿ.
ಸಾಕ ಸಾಕ.
ಹಾ ಸಾಕ. ಆ ಸಣ್ಣ ಹುಡುಗಿ ಮಾಡ್ದಂಗ ಮಾಡ್ತೀನಿ ನೋಡ್ಲ ನೀ.
ಏ ನಡಿಲೆ ಮನಿಗ್ ನಡಿ.
ಬಿಡ, ಹೋಳಿಗೆ ತಿನ್ಬೇಕ. ತಮ್ಮ ಈಗ ಬ್ಯಾಳಿ ಕುದಿಸ್ಕೊಳಕ್ ಇಟ್ವಿ. ನಾನ ಬ್ಯಾಳಿ ಕುದಿ ಮಟ ಮೈದಾ ಹಿಟ್ ನಾದ್ಕೋತೀನಿ. ನೀ ಖಾಲಿ ಕುಂದ್ರಾಕ್ ಹೋಗ್ಬೇಡ, ಸಣ್ಣ ಹುಡುಗ್ರಂಗ ಆಟಾಡ್ಕೋತ ಕುಂದ್ರಬೇಡ. ಅಲ್ಲಿ ಮಟ ಸಣ್ಣಂಗ್ ಬೆಲ್ಲ ಜಜ್ಜ.
ಎದ್ರಲ್ಲೇ ಜಜ್ಜಬೇಕಿದೆ.
ನನ್ ತಲಿ ತಗೋಪ, ನನ್ ತಲಿ ತಗೊಂಡ್ ಜಜ್ಜಿ ಬಿಡು.
ಹಾ
ಅಯ್ಯಯ್ಯೋ ಎಂತ ಮಬ್ಬದಿಲ್ಲ ನೀ, ಹುಚ್ಚ ಇದು ಗುಂಡಿಕೆಲ್ಲ ತಂದನೆ ತಗೋ.
ಮತ್ತ ಅಲ್ಯಾಕ ಇಟ್ಟಿ ಅದನ್ನ ನನ್ನ ಕೈಯಾಗಾರ ಕೊಡ್ಬೇಕಿಲ್ಲ.
ಈಗ ಕೊಟ್ಟೇನಿಲ್ಲ, ಹೊಳ್ಳೊಳ್ಳಿ ಮಾತಾಡ್ಬೇಡ ನೋಡ್ತಮ್ಮ, ನೀ ಜಗಳ ಮಾಡ್ಬೇಡ ನನ್ ಜೊತೆ.
ಆಯ್ತು ತಗೋ, ಅಳಾಕ್ ಹೋಗ್ಬೇಡ ನೀ.
ಹಾ ಜಜ್ಜ. ಹಾ ಅಳಂಗಿಲ್ಲ ತಗೋ, ನಾ ಏನ್ ಸಣ್ಣಕ್ಕೆ ನಾಳಾಕ ನಾ ಇದನ್ನ ನಾದ್ಕೊಂಡ್ ಬರ್ತೇನಂತ. ಹಾ ನೋಡ್ರಿ ಫ್ರೆಂಡ್ಸ್, ನಾ ಇವತ್ತ ಹೋಳ್ಗಿ ಮಾಡಾಕತ್ತೇವಿ. ಹೋಳ್ಗಿ ಮಾಡಾಕ ಫಸ್ಟ್ ಕಡ್ಲಿ ಬ್ಯಾಳಿ ಕುದ್ಸಾಕ್ ಇಟ್ಟು ಬಂದಿನಿ. ಹಂಗ ನಮ್ ತಮ್ಮಾಗ ಕೆಲ್ಸಾನು ಹಚ್ಚಿ ಬಂದಿನಿ ಬೆಲ್ಲ ಜಜ್ಜ ಅಂತಂದ. ನಾನೀಗ ಮೈದಾ ಹಿಟ್ ನಾದ್ಕೋತೇನ್ರಿ. ಮೈದಾ ಹಿಟ್ ನಾದ್ಕೊಳಕ ಏನೇನ್ ಬೇಕಂತ ನೋಡ್ ಬರ್ರಿ. ಸ್ವಲ್ಪ ಮೈದಾ ಎಷ್ಟ್ ಬೇಕಷ್ಟ್ ಹಾಕೋಬೋದ್ರಿ. ಸ್ವಲ್ಪ ಉಪ್ಪು ಹಾಕೊಳ್ಳುದ್ರಿ ಈಗ. ಆಮೇಲೆ ಸ್ವಲ್ಪ ಅರ್ಶಿನ, ಆಮೇಲೆ ಸ್ವಲ್ಪ ಒಳ್ಳೆ ಎಣ್ಣೆ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಈಗ ಸ್ವಲ್ಪ ನೀರ್ ಹಾಕೊಂಡು ನಾದ್ಕೋತೀನ್ರಿ ಹಿಟ್ಟು. ಈಗ ಬ್ಯಾಳಿ ಕುದ್ವ್ರಿ, ಅದಕ್ಕ ಸ್ವಲ್ಪ ಬೆಲ್ಲ ಹಾಕ್ತೇವೆ. ನಮ್ಮ ತಮ್ಮಾಗ ಬೆಲ್ಲ ಜಜ್ಜ ಅಂದ್ರ ಇಷ್ಟು ದೊಡ್ಡ ದೊಡ್ಡ ಜಜ್ಜ ಇಟ್ಬಿಟ್ಟಾನ್ರಿ, ಸಣ್ಣಂಗ್ ಜಜ್ಜ ಅಂತ ಹೇಳಿದ್ದೆ. ಒಂದ್ ಕೆಲಸ ಮಾಡಂಗಿಲ್ರಿ ಇವ್ ನೆಟ್ಟಂಗ. ಈಗ ಸಣ್ಣಂಗ್ ಬೆಲ್ಲ ಜಜ್ಕೊಂಡು ಕುದಿಸ್ಕೊಳ್ಳುದ್ರಿ ಬ್ಯಾಳಿ ಮತ್ತೆ ಬೆಲ್ಲ. ಈಗ ಬೆಲ್ಲ ಹಾಕಿದ್ವಿ, ಇದನ್ನ ಕುದಿಸ್ಕೊಳ್ಳೋಣಂತ. ಹಾ
ಹಾ
ನೋಡ್ರಿ ಫ್ರೆಂಡ್ಸ್, ಈಗ ಬ್ಯಾಳಿ ಮತ್ತೆ ಬೆಲ್ಲ ಕುದಿಸ್ಕೊಂಡ್ವಿ. ಅದ ಅಳ್ಳಕಾದ್ರ ಲಡ್ಸಾಕ ಚಲೋ ಅನ್ಸಂಗಿಲ್ಲ ಅಂತಂದ ಅದ್ ನೀರ್ ಏನೇನ್ ಬಂದೈತಲ್ಲ ಅದನ್ನೆಲ್ಲ ಸೋಸ್ಕೊಳಕತ್ತೀನಿ. ಸೋಸ್ಕೊಂಡ್ ಮ್ಯಾಲ ರುಬ್ಕೊಳ್ಳುದ್ರಿ. 1 2 3 ಸ್ಟಾರ್ಟ್.
有人，
ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ರೆಡಿ ಆತ. ಹಿಟ್ಟ ಮತ್ತೆ ಇದು ಬ್ಯಾಳಿ ಬೆಲ್ಲ ಎಲ್ಲ ಮಿಕ್ಸಿ ಒಳಗೆ ರುಬ್ಕೊಂಡು ಸಣ್ಣಂಗ್ ರುಬ್ಕೊಂಡು ಇಟ್ಕೊಂಡೈತ್ರಿ. ಈಗ ಇದ್ರೊಳಗೆ ಇದ್ ಮಿಕ್ಸ್ ಮಾಡ್ಕೊಂಡು ಲಟ್ಟಿಸ್ಕೊಂಡ ಬೇಯಿಸೋದಷ್ಟೇ ಬಾಕಿ ನೋಡ್ರಿ. ಅಯ್ಯೋ ಬಾಡ, ಹಂಗ ತಿನ್ನಾತಿಲ್ಲ, ಇನ್ನ ಮಾಡಿಲ್ ತಡಿ. ತಗೋ ಹಿಟ್ಟು ತಿನ್ನು, ತಗೋ ಹಿಟ್ಟ ತಿನ್ನು.
有人，
ಪುರ್ಸೊತ್ತಿಲ್ಲ ನೋಡಿ ಹುಡುಗಗೆ, ಇದಕ್ಕ ಮಾಡ್ಬೇಕ ಬೇಡ ಇನ್ನ.
ಮಸ್ತ್ ಐತಕ್ಕ, ಅದಕ್ಕ ತಿನ್ನಾತೀನಿ.
ಮಸ್ತ್ ಐತ್ಪಾ, ಹಂಗಂತ ಖಾಲಿ ಮಾಡಕ್ ಹೋಗ್ಬೇಡ ತಡಿ.
ತಮ್ಮ, ನಾ ಇಷ್ಟೆಲ್ಲ ಕೆಲಸ ಮಾಡ್ತೀನ್ಲ, ನನ್ ಗಂಡ ಬಾಳ ಪುಣ್ಯ ಮಾಡ್ಯಾನ ಹೌದಿಲ್ಲ?
ಏ, ಎಲ್ಲಿ ಪುಣ್ಯ ಮಾಡ್ಯಾನ? ಯಾವ ಮೂಲ್ಯಾಗ ಕುಂತಾನ ನಾವ ಬಾಡ್ಯಾನಕ?
ಒಟ್ ಪುಣ್ಯ ಮಾಡ್ಯಾನ ಹೌದಿಲ್ಲ ನಾ ಇಷ್ಟೆಲ್ಲ ಕೆಲಸ ಮಾಡೋದ್ ನೋಡಿ?
ಮಾಡಿರ್ಬೋದು ಬಿಡು.
ನೀನ್ ಲಟ್ಸತಿ?
ಪಾಕಿಟ.
ಸ್ವಲ್ಪ ಇದನ್ನಾರ ಲಟ್ಟಿಸ್ಲಾ, ಹೆಲ್ಪ್ ಆದ್ರಂಗ ಆಕೇತಿ. ಹೊಳಸ್ತಮ್ಮ.
ಹಾ.
ಚಲೋ ಆತ್ ನೋಡುವ ಮೊಮ್ಮಗಳ, ನೀ ಬಂದಿದ್ದಕ್ಕೂ ಹೋಳ್ಗಿನೂ ಮಾಡ್ಕೊಂಡ್ ಬಂದಿ, ಅದ್ರಾಗ ಬಾ ಖುಷಿ ಆತ್ ನೋಡುವ ನನಗ.
ಹ್ಞೂ ಬೇ ಅಜ್ಜಿ, ಬಾಳ್ ದಿವ್ಸ ಆಗಿತ್ ನಿಂಗ್ ನೋಡ್ಬೇಕ್ ನೋಡ್ಬೇಕಂತ ಅನ್ಸಾತ್ ಬಿಟ್ಟಿತ್ತ. ತಮ್ಮ ಹೋಗುನ್ ಹೋಗುನ್ ಅಂತ ಅನ್ನ ಹೆಂಗೋ ಅದಕ್ಕ ಖಾಲಿ ಕೈಲಿ ಏನ್ ಹೋಗುದು ಅಂತಂದ್ ವಿಚಾರ ಮಾಡ್ಕೊತ ಕುಂತಾಗ ಹೋಳ್ಗಿ ನೆನಪ್ ಬಂತ. ನಾನು ತಮ್ಮ ಕೈಯಾರೆ ಮಾಡ್ಕೊಂಡ್ ಬಂದೇವ ಅಜ್ಜಿ ಹೋಳ್ಗಿ ನಿನ್ ಸಂಬಂಧ.
ಚಲೋ ಆತ್ ಬಿಡುವ ತಂದಿದ್ದಕ್ಕೂ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಸಂಬಂಧ ನಾನು ತಮ್ಮ ಹೋಳ್ಗಿ ಮಾಡ್ಕೊಂಡ್ ಬಂದೇವಿ. ಹೆಂಗಾಗ್ಯಾವ ನೀವು ನೋಡ್ ಬರ್ರಿ. ಈಗ ಟೇಸ್ಟ್ ನೋಡಂ ಬರ್ರಿ. ಹಾಲು ಹಾಕ್ತೀನಿ ತಡಿ ಅಜ್ಜಿ ಫಸ್ಟ್. ನೋಡಜ್ಜಿ, ಇದ್ರ ಮೇಲೆ ಹಾಕ್ಲಿ? ಇದ್ರ ಮೇಲೆ ಹಾಕ್ಲಿ? ನಿಂಗ್ ತಮ್ಮ?
ಸ್ವಲ್ಪ ಹಾಕಕ್ಕ.
ಎದ್ರ ಮೇಲೆ ಹಾಕ್ಲಿ? ಇಲ್ಲೇ ಇಲ್ಲೇ.
ಇಲ್ಲೇ ಸಾಕು.
ನೀವು ಹಿಂಗ ಮಾಡ್ರಿ, ಹೊಲಕ್ಕೆ ತಗೊಂಡು ಹೋಗಿ ಮಾಡ್ಕೊಂಡು ಅಲ್ಲೇ ತಿಂದು ಬರ್ರಿ.
ಲೈಕ್ ಮಾಡ್ರಿ.
ಹಂಗ ನೆಕ್ಸ್ಟ್ ವಿಡಿಯೋದಾಗ ನಾವೇನ್ ಮಾಡ್ಬೇಕನ್ನೋದು ಕಮೆಂಟ್ನಾಗ ತಿಳಿಸ್ರಿ. ಧನ್ಯವಾದಗಳು.